ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆ. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ ನೋಡಿ, ಇದೇ ಸೆಪ್ಟೆಂಬರ್ 8ನೇ ತಾರೀಕಿನಿಂದ ಪಿತೃಪಕ್ಷ ಆರಂಭ ಆಗತ್ತೆ. ಸರಿಸುಮಾರು ನಿಮಗೆ 14 ದಿನ ಸಿಗುತ್ತೆ. 8ನೇ ತಾರೀಕಿನಿಂದ 21ನೇ ತಾರೀಕು, 21ನೇ ತಾರೀಕು ಮಹಾಲಯ ಅಮಾವಾಸ್ಯೆ, ಸರ್ವ ಪಿತೃಪಕ್ಷ, ಸರ್ವ ಪಿತೃ ಅಮಾವಾಸ್ಯೆ ಅಂತ ಹೇಳ್ತಾರೆ. ನೋಡಿ, ಈ 14 ದಿನಗಳ ಸಂದರ್ಭದಲ್ಲಿ ನಮ್ಮ ಪಿತೃಗಳು ಪಿತೃಲೋಕದಿಂದ ಭೂಲೋಕಕ್ಕೆ ಬರ್ತಾರೆ. ವರ್ಷದಲ್ಲಿ ಎರಡೇ ಎರಡು ಸಂದರ್ಭದಲ್ಲಿ ಪಿತೃಗಳು ಭೂಮಿಗೆ ಆಗಮನ ಆಗುವಂಥದ್ದು. ಅವರ ಕುಟುಂಬದ ಸದಸ್ಯರನ್ನ ನೋಡಿಕೊಂಡು ಅವರು ಹೇಗಿದ್ದಾರೆ, ಅವರು ಇಡುವಂತಹ ಎಡೆ ಪ್ರಸಾದ ಸ್ವೀಕಾರ ಮಾಡಿ, ಒಂದು ಶ್ರಾದ್ದ ಕರ್ಮ ಪಕ್ಷಗಳ ಒಂದು ಎಲ್ಲವನ್ನ ಸ್ವೀಕಾರ ಮಾಡಿ ಮತ್ತೆ ವಾಪಸ್ ಪಿತೃಲೋಕಕ್ಕೆ ತೆರಳುವಂಥದ್ದು ಎರಡೇ ಸಲ. ಯಾವಾಗ ಆ ಮಾಹಿತಿಯನ್ನ ಹೇಳ್ತೀನಿ. ಮತ್ತು ಈ ಪಿತೃದೋಷ ಅನ್ನೋದೇನಿದೆಯಲ್ಲ, ಈ ಪಿತೃದೋಷ ಯಾಕಾಗಿ ಬರುತ್ತೆ, ಹೇಗೆ ಬರುತ್ತೆ, ಆ ಪಿತೃದೋಷ ಇದ್ರೆ ಜೀವನದಲ್ಲಿ ಮನುಷ್ಯ ಯಾವ ಕಷ್ಟಗಳನ್ನ ಅನುಭವಿಸ್ತಾನೆ. ಪಿತೃದೋಷ ಇತ್ತು ಅಂತಂದ್ರೆ ಪದೇ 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 ಇಂಥದ್ದೇ ಘಟನೆಗಳು ರಿಪೀಟ್ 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 ಆಗಿ ನಿಮ್ಮ ಜೀವನದಲ್ಲಿ ನಡೀತಾನೆ ಇರುತ್ತೆ. ಪಿತೃಗಳು ನಿಮಗೆ ಅಲರ್ಟ್ ಮಾಡ್ತಾ ಇರ್ತಾರೆ, ಅದು ನಿಮಗೆ ಗೊತ್ತೇ ಆಗೋದಿಲ್ಲ. ಅದು ಪಿತೃದೋಷ. ಪಿತೃದೋಷದ ಲಕ್ಷಣ ಸ್ಪಷ್ಟವಾಗಿ ಅವರು ಎಚ್ಚರಿಕೆ ಕೊಡ್ತಾ ಇರ್ತಾರೆ. ಇದು ಪಿತೃದೋಷ, ಇದು ಪಿತೃದೋಷ, ಇದು ಹಿಂಗಾಗ್ಬೇಕು, ಇದು ಹಿಂಗಾಗ್ಬೇಕು. ಹಾಗಾದ್ರೆ ಪಿತೃದೋಷ ಯಾಕಾಗಿ ಬರುತ್ತೆ, ಪಿತೃದೋಷದ ಲಕ್ಷಣಗಳೇ ಯಾವುವು, ಅವುಗಳಿಗೆ ಪರಿಹಾರಗಳೇನು, ಸಾಕಷ್ಟು ವಿಷಯಗಳನ್ನ ಚರ್ಚೆ ಮಾಡ್ತಾ ಹೋಗೋಣ ಇವತ್ತಿನ ನೇರ ಪ್ರಸಾರದಲ್ಲಿ. ಯಾಕೆಂದ್ರೆ ತುಂಬಾ ಇಂಪಾರ್ಟೆಂಟ್. ಯಾಕೆಂದ್ರೆ ಪ್ರತಿಯೊಂದು ಮನೆಯಲ್ಲಿ ಕೂಡ ಪಿತೃಗಳು ನಮಗೆ ಹಿರಿಯರೇನಿರ್ತಾರೆ, ಅವರು ಕೆಲವೊಬ್ರು ಸ್ವರ್ಗಸ್ಥರಾಗಿರ್ತಾರೆ ಪ್ರತಿಯೊಂದು ಮನೆಯಲ್ಲಿ. ಹಾಗಾದ್ರೆ ಆ ಪಿತೃಗಳಿಗೆ ನಾವು ಪಿತೃಪಕ್ಷದಲ್ಲಿ ಯಾವ ಶ್ರಾದ್ದ ಕಾರ್ಯ ಕರ್ಮಗಳನ್ನ ಮಾಡಬೇಕು, ತುಂಬಾ ವಿಷಯಗಳಿದೆ, ಇಂಟ್ರೆಸ್ಟಿಂಗ್ ವಿಷಯಗಳಿದೆ, ಮಾತಾಡ್ತಾ ಹೋಗೋಣ.
ವೀಕ್ಷಕರೇ, ನೀವೇನಾದ್ರೂ ಈ ವಾಹಿನಿಯನ್ನ ಮೊಟ್ಟ ಮೊದಲೇ ಬಾರಿಗೆ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ ಕಾರ್ಯಕ್ರಮವನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋ ಕೆಳಗಡೆ ಬೆಲ್ ಐಕಾನ್ ಇರುತ್ತೆ, ಅದನ್ನ ಒತ್ಬಿಟ್ಟು ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಕೂಡ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ, ಅದನ್ನು ಕೂಡ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ನೇರ ಪ್ರಸಾರ, ಸಾಪ್ತಾಹಿಕ ವಾರ ಭವಿಷ್ಯದ ಕಾರ್ಯಕ್ರಮ, ಆಧ್ಯಾತ್ಮ, ವಾಸ್ತು, ಜೀತ್ ಸ್ಪೆಷಲ್, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಕಂಟೆಂಟ್ ಅನ್ನ ಎಂಜಾಯ್ ಮಾಡಬಹುದು. ಅದೇ ರೀತಿ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ, ಭಗವಂತನ ನಾಮಸ್ಮರಣೀಯವಾಗತ್ತೆ. ಅದೇ ರೀತಿ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳಲ್ಲಿ ಒಬ್ಬ ವೀಕ್ಷಕರನ್ನ ತಿಂಗಳ ಕೊನೆಗೆ ಗುರುತಿಸಿ ನಾವು ನೇರ ಪ್ರಸಾರದಲ್ಲಿ ಕರೆದು ಅವರಿಗೆ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಕೊಡುವಂತ ಕಾರ್ಯಕ್ರಮ ಇದೆ. ಅದು ಅಲ್ಲದೆ 10ರಿಂದ 12 ವೀಕ್ಷಕರನ್ನ ಗುರುತಿಸಿ ಅವರ ಮನೆಗೆ ನಾವು ಗಿವ್ ಅವೇ ಪ್ರೈಸ್ ತಿಂಗಳು ತಿಂಗಳು ಕಳಿಸುವಂತ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಹಾಗಾಗಿ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ಬಹುಮಾನ ಗೆಲ್ಲುವ ಅವಕಾಶಗಳನ್ನ ನಿಮ್ಮದಾಗಿಸಿಕೊಳ್ಳಿ. ಬನ್ನಿ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡೋಣ. ಪಿತೃಪಕ್ಷ ನೋಡಿ, ಇದೇ ಸೆಪ್ಟೆಂಬರ್ 7ನೇ ತಾರೀಕು, ಸೆಪ್ಟೆಂಬರ್ 7ನೇ ತಾರೀಕು ಭಾನುವಾರ ಅನಂತನ ಹುಣ್ಣಿಮೆ ಇದೆ. ಅವತ್ತು ಗ್ರಹಣ ಕೂಡ ಇದೆ. ಹಾಗಾಗಿ ತದನಂತರ ನಮಗೆ ನೆಕ್ಸ್ಟ್ ಡೇ ಅಂದ್ರೆ ಸೆಪ್ಟೆಂಬರ್ 8ರಿಂದ ಪಿತೃಪಕ್ಷ, ಈ 14 ದಿವಸ ಕೂಡ ಪಿತೃಪಕ್ಷ, ಒಂದೊಂದು ದಿವಸಕ್ಕೂ ಕೂಡ ಒಂದೊಂದು ಇದನ್ನು ಪಕ್ಷ ಮಾಡುವಂಥದ್ದು ಇದೆ, ಅದರ ಉಲ್ಲೇಖ ಇದೆ. ಅದರ ಬಗ್ಗೆ ಪಾಡ್ಕಾಸ್ಟ್ ಮಾಡಿದ್ದೀನಿ. ಆ ಪಾಡ್ಕಾಸ್ಟ್ ಇದೇ ಭಾನುವಾರ ಸಾಯಂಕಾಲ 7:30ಗೆ ಅಪ್ಲೋಡ್ ಆಗುತ್ತೆ. ಪಿತೃಪಕ್ಷದ ಯಾವ್ಯಾವ ದಿನ ಯಾವ ಶ್ರಾದ್ದ ಕರ್ಮ ಪಕ್ಷಗಳನ್ನ ಮಾಡಬೇಕು ಅಂತ ಹೇಳಿ ನಾನು ಹೇಳ್ತಾ ಇದ್ದೆ ವೀಕ್ಷಕರೇ ನಿಮಗೆ. ನೋಡಿ, ಪಿತೃಗಳು ಭೂಲೋಕಕ್ಕೆ ಬರುವಂತದ್ದು ಎರಡು ಸಂದರ್ಭದಲ್ಲಿ. ಅವರು ಯಾವ ನಕ್ಷತ್ರ ತಿಥಿಯ ದಿನ ಎಕ್ಸ್ಪೈರ್ಡ್ ಆಗಿರ್ತಾರೆ ಅಂತಂದ್ರೆ ಸ್ವರ್ಗಸ್ಥರಾಗಿರ್ತಾರೆ ಆ ದಿನ, ವರ್ಷಕ್ಕೆ ಒಂದು ಸಲ ಅವತ್ತು ಅವರಿಗೆ ಶ್ರಾದ್ದ ಕರ್ಮ ತಿಥಿಗಳನ್ನ ನಾವು ಮಾಡ್ಲೇಬೇಕಾಗುತ್ತೆ. ಶ್ರಾದ್ದ ಕರ್ಮ ಮಾಡ್ಲೇಬೇಕು. ಅವತ್ತಿನ ದಿನ ಅವರಿಗೆ ಅನ್ನ ಪ್ರಸಾದ ಇಡ್ಲೇಬೇಕು, ಎಡೆ ಇಡ್ಲೇಬೇಕು. ಅದನ್ನ ಅವರು ಸ್ವೀಕಾರ ಮಾಡ್ಬಿಟ್ಟು ಹೋದ್ರೆ ವರ್ಷ ಪೂರ್ತಿ ಅವರಿಗೆ ಊಟ ಹಸಿವಿರಲ್ಲ. ಸುಮಾರು ಜನ ಏನ್ ತಪ್ಪು ಮಾಡ್ತಾರೆ ಅಂತಂದ್ರೆ, ಆ ಮನೆಯಲ್ಲಿ ಹಿರಿಯರು ಯಾವ ದಿವಸ ಸ್ವರ್ಗಸ್ಥರಾಗಿರ್ತಾರೆ ಡೇಟ್ ಅನ್ನ ಬರ್ದಿಟ್ಕೊಂಡಿರ್ಬೇಕು ಕರೆಕ್ಟಾಗಿ. ಆ ಡೇಟ್ ವೈಸ್ ಮಾಡಬಾರ್ದು. ಆ ತಿಂಗಳಲ್ಲಿ ಯಾವ ತಿಥಿಗೆ ಅವರು ಸ್ವರ್ಗಸ್ಥರಾಗಿದ್ರು, ಯಾವ ನಕ್ಷತ್ರಕ್ಕೆ ಸ್ವರ್ಗಸ್ಥರಾಗಿದ್ರು ಅದನ್ನು ನೋಡಿಟ್ಕೊಂಡು ಆ ಸಂದರ್ಭದಲ್ಲಿ ಆ ತಿಥಿಗೆ ಅನುಸಾರವಾಗಿ ಶ್ರಾದ್ದ ಕರ್ಮ ಪಕ್ಷ ಕಾರ್ಯಗಳನ್ನು ಮಾಡಬೇಕಾಗತ್ತೆ. ಅವತ್ತವರು ಭೂಮಿಗೆ ಬಂದವರು ಪ್ರಸಾದ ಸ್ವೀಕಾರ ಮಾಡಿ ಆಶೀರ್ವಾದ ಮಾಡಿ ತಮ್ಮ ಮಕ್ಕಳ ಸಂತತಿ ಚೆನ್ನಾಗಿರ್ಲಿ ಅಂತ ವಾಪಸ್ ಹೋಗ್ತಾರೆ ಪಿತೃಲೋಕಕ್ಕೆ. ವರ್ಷ ಪೂರ್ತಿ ಅವರಿಗೆ ಆಹಾರ ಸಿಕ್ಕಿರುತ್ತೆ, ನೆಮ್ಮದಿಯಾಗಿರ್ತಾರೆ. ಹಂಗ್ ಮಾಡೋದಿಲ್ಲ ಸಾಕಷ್ಟು ಜನ. ವರ್ಷಕ್ಕೊಂದ್ಸಲ ಕರೆಕ್ಟಾಗಿ ಅವರು ಯಾವ ದಿವಸ ಸ್ವರ್ಗಸ್ಥರಾಗಿರ್ತಾರೆ ಶ್ರಾದ್ದ ಕರ್ಮಗಳನ್ನು ಮಾಡೋದಿಲ್ಲ. ಅವರಿಗೆ ಹಸಿವು, ಹಪಹಪಿ, ಅವರ ಒಂದು ಸಂಕಟ ಎದ್ಬಿಡುತ್ತೆ. ಆ ಒಂದು ನಿರ್ಗಮಿತ ಆತ್ಮಕ್ಕೆ ಪಿತೃದೋಷ ಬಂದೇ ಬರುತ್ತೆ, ಸಾಕಷ್ಟು ದೋಷ ಆಗತ್ತೆ. ಆಮೇಲೆ ಈಗ ನೋಡಿ, ಈಗ 8ನೇ ತಾರೀಕಿಂದ ಪಿತೃಪಕ್ಷ ಆರಂಭ ಆಗಿದೆ. ಈ 14 ದಿನಗಳಲ್ಲಿ ಆಯಾ ಒಂದು ಅವರು ಯಾವ ರೀತಿಯಾಗಿ ಸ್ವರ್ಗಸ್ಥರಾಗಿರ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ಶ್ರಾದ್ದ ಕರ್ಮ ಒಂದು ದಿವಸ ಮಾಡಬೇಕಾಗತ್ತೆ. ನೋಡಿ, ವಿಶೇಷವಾಗಿ ಇಲ್ಲಿ ಉಲ್ಲೇಖ ಮಾಡಬೇಕು ಅಂತಂದ್ರೆ ನೋಡಿ, ಇಲ್ಲಿ ಉಲ್ಲೇಖ ಬರುತ್ತೆ ಹೇಗೆ. 8ನೇ ತಾರೀಕಿಗೆ ವಿಶೇಷವಾಗಿ ಮಹಾಲಯ ಆರಂಭ ಆಗತ್ತೆ. 9ನೇ ತಾರೀಕು ಮಂಗಳವಾರ ದ್ವಿತೀಯ ಶ್ರಾದ್ದ ಅಂತ ಹೇಳ್ತಾರೆ. ಬುಧವಾರ 10ನೇ ತಾರೀಕು ತೃತೀಯ ಶ್ರಾದ್ದ, ಚತುರ್ಥಿ ಮಹಾಲಯ ಅಂತ ಹೇಳ್ತಾರೆ. ಈ ರೀತಿಯಾಗಿ ಒಂದೊಂದು ದಿವಸಕ್ಕೆ ವಿಶೇಷವಾದಂತ ಉಲ್ಲೇಖ ಇದೆ. ಅದನ್ನ ಪಾಡ್ಕಾಸ್ಟ್ನಲ್ಲಿ ವಿವರವಾಗಿ ಹೇಳಿದ್ದೀನಿ. ಮತ್ತೆ ಒಂದು ಎಕ್ಸಾಂಪಲ್ ಕೊಡಕ್ಕೆ ಇಷ್ಟಪಡ್ತೀನಿ. ಇದೇ ಸೆಪ್ಟೆಂಬರ್ 20ನೇ ತಾರೀಕಿಗೆ ಶನಿವಾರ ನೋಡಿ, ಯಾವತ್ತು ಚತುರ್ದಶಿ ತಿಥಿ ಇದೆ. ಅದಕ್ಕೆ ಘಾತ ಚತುರ್ದಶಿ ಅಂತ ಹೇಳ್ತಾರೆ. ಅಂದರೆ ಯಾರು ಆಕ್ಸಿಡೆಂಟ್ ಅಲ್ಲಿ ಮರಣ ಹೊಂದಿರ್ತಾರೆ, ನೀರಿನಲ್ಲಿ ಮುಳುಗಿ ಮರಣ ಹೊಂದಿರ್ತಾರೆ, ಅಪಘಾತಗಳಿಂದ ಶಸ್ತ್ರಾಸ್ತ್ರಗಳಿಂದ ಮರಣ ಹೊಂದಿರ್ತಾರೆ, ಇಂತಹ ಅವಘಡ ಅಪಾಯ ಅಪಘಾತಗಳಿಂದ ಮರಣ ಹೊಂದಿರ್ತಾರಲ್ಲ, ಅಂಥವರ ಶ್ರಾದ್ದವನ್ನ ಘಾತ ಚತುರ್ದಶಿ ದಿನ ಮಾಡ್ತಾರೆ. ನೋಡಿ, ಇನ್ನ ವಿಶೇಷವಾಗಿ ಇನ್ನೂ ಇದೆ, ಅದ್ರ ಬಗ್ಗೆ ನಾನು ಪಾಡ್ಕಾಸ್ಟ್ ಅಲ್ಲಿ ಹೇಳಿದ್ದೀನಿ, ಪಾಡ್ಕಾಸ್ಟ್ ನೋಡಿ, ಭಾನುವಾರ 7:30ಗೆ ಅಪ್ಲೋಡ್ ಆಗುತ್ತೆ. ಈ ರೀತಿಯಾಗಿ ನಾವು ಅವರು ಯಾವ ದಿವಸ ಸ್ವರ್ಗಸ್ಥರಾಗಿರ್ತಾರೆ, ಫಾರ್ ಎಕ್ಸಾಂಪಲ್ ಜನವರಿ ತಿಂಗಳಲ್ಲಿ ಅವರು ಸ್ವರ್ಗಸ್ಥರಾಗಿದ್ರು ಅನ್ಕೊಳ್ಳಿ, ಜನವರಿ 10ನೇ ತಾರೀಕಿಗೆ ಈ ವರ್ಷ ಎಕ್ಸ್ಪೈರ್ಡ್ ಆಗಿದ್ರೆ, ಸ್ವರ್ಗಸ್ಥರಾಗಿದ್ರೆ, ಮುಂದಿನ ವರ್ಷ ಜನವರಿ 10ನೇ ತಾರೀಕು ಆಸುಪಾಸಿಗೆ ಈ ವರ್ಷ ಯಾವ ತಿಥಿ ಇತ್ತು ಅದನ್ನ ನೋಡ್ಕೋಬೇಕು. ಚತುರ್ದಶಿ ತಿಥಿ ಇತ್ತು. ನೆಕ್ಸ್ಟ್ ಇಯರ್ ಜನವರಿಗೆ ಅಲ್ಲಿ ಆಸುಪಾಸು 10, 8, 9, 10 ಹಿಂಗೆ ಚತುರ್ದಶಿ ತಿಥಿ ಬರುತ್ತೆ. ನೋಡ್ಬಿಟ್ಟು ಆ ದಿನಾಂಕ ಅಂದ್ರೆ ತಿಥಿಯಂದು ನೀವು ವರ್ಷಾಂತಿಕ ಶ್ರಾದ್ದ ಮಾಡ್ಕೋಬೇಕು. ವರ್ಷಕ್ಕೊಮ್ಮೆ ವರ್ಷಾಂತಿಕ ಶ್ರಾದ್ದ ಅಂತ ಹೇಳ್ತಾರೆ. ಅದನ್ನ ಮಾಡ್ಕೊಂಡಾಗ ಅವ್ರು ಕರೆಕ್ಟಾಗಿ ಭೂಮಿಗೆ ಬಂದಾಗ ನೀವು ಅವ್ರಿಗೆ ಎಡೆ ಪ್ರಸಾದ ಇಟ್ಟರೆ ತಿಂದ ಅದನ್ನ ಸ್ವೀಕಾರ ಮಾಡಿ ಒಂದು ವರ್ಷ ಹಾಯಾಗಿ ನೆಮ್ಮದಿಯಾಗಿರ್ತಾರೆ. ನಿಮಗೆ ಆಶೀರ್ವಾದ ಮಾಡಿಬಿಟ್ಟು ಹೋಗ್ತಾರೆ. ನಿಮ್ಮ ಮನೆಯಲ್ಲಿ ಎಲ್ಲ ಕೆಲಸಗಳು, ಕಾರ್ಯಗಳು, ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡೀಲಿ ಅಂತ ಹೇಳಿ. ಅದನ್ನ ಸುಮಾರು ಜನ ಮಿಸ್ ಮಾಡ್ಕೋತಾರೆ, ಪಿತೃದೋಷ ಮೈ ಮೇಲೆ ಹಾಕೋತಾರೆ. ಎರಡನೇದ್ದು, ಈಗ 8ನೇ ತಾರೀಕಿಂದ 21ನೇ ತಾರೀಕಿನವರೆಗೂ ನೋಡಿ, ಸೆಪ್ಟೆಂಬರ್ ಅಲ್ಲಿ ಪಿತೃಪಕ್ಷ ಆರಂಭ ಆಗಿದೆ. ಅಟ್ಲೀಸ್ಟ್ ಇವಾಗಾದ್ರೂ ಮಾಡ್ಕೋಬೇಕು. ಯಾರು ವರ್ಷಾಂತಿಕ ಶ್ರಾದ್ದವನ್ನ ಮಿಸ್ ಮಾಡ್ಕೊಂಡಿದ್ದೀರಿ, ಪ್ರಾಯಶ್ಚಿತ್ತ ಅಂತ ಹೇಳಿ ಪಿತೃಪಕ್ಷದಲ್ಲಾದ್ರೂ ಮಾಡ್ಕೊಳ್ಳಿ. 2 ಟೈಮ್ ಮಾಡ್ಕೊಂಡ್ರೆ ಬೆಸ್ಟ್. ಪಿತೃಗಳು ಸಂತೃಪ್ತಿಯಿಂದ ಎಡೆಯ ಪ್ರಸಾದವನ್ನ ತಿಂದು ನಿರ್ಗಮಿಸ್ತಾರೆ, ಫ್ಯಾಮಿಲಿಗೆ ಆಶೀರ್ವಾದ ಮಾಡ್ತಾರೆ. ವೀಕ್ಷಕರೇ, ಹಾಗಾದ್ರೆ ವಿಶೇಷವಾಗಿ ಪಿತೃದೋಷ ಯಾಕಾಗಿ ಬರುತ್ತೆ? ಪಿತೃದೋಷ ಬಂದಿತ್ತು ಅಂದ್ರೆ ನಿಮ್ಮ ಜೀವನದಲ್ಲಿ ಪದೇ ಪದೇ ಯಾವ ಘಟನೆಗಳು ನಡೆಯುತ್ತೆ ಅನ್ನೋದನ್ನ ವಿವರವಾಗಿ ಹೇಳ್ತೀನಿ ನೋಡಿ.
ವಿಶೇಷವಾಗಿ ಪೂರ್ವಜರ ಅತೃಪ್ತಿ ಅಂತ ಹೇಳ್ತಾರೆ. ಪೂರ್ವಜರು ನಿಮ್ಮ ಜೊತೆಗೆ ಬದುಕಿದ್ದಾಗ, ತಂದೆ ತಾಯಿ ಅಜ್ಜ ಅಜ್ಜಿ ಯಾರು ಸ್ವರ್ಗಸ್ಥರಾಗಿರ್ತಾರೆ ಅವರು ನಿಮ್ಮ ಜೊತೆಗೆ ಫ್ಯಾಮಿಲಿಯಲ್ಲಿ ಬದುಕಿದ್ದಾಗ ಅವರ ಕೆಲವೊಂದು ಆಸೆಗಳಿರುತ್ತೆ. ನನ್ನ ಮಗ ಇಂಥದ್ದೇ ಒಂದು ಮದುವೆ ಆಗ್ಬೇಕು, ಸಂಬಂಧದಲ್ಲೇ ಮದುವೆ ಆಗ್ಬೇಕು, ನನ್ನ ಅಕ್ಕ ತಂಗಿಯ ಹೀಗೆ ಅವ್ರದ್ದೇನೋ ಒಂದು ಕಲ್ಪನೆ, ವಿಷನ್ ಇರುತ್ತೆ. ನನ್ನ ಸಂಬಂಧದಲ್ಲಿಯೇ ಹೆಣ್ಣು ತಗೊಳ್ಳೋಣ ನಮ್ಮ ಮನೆಗೆ, ಅಥವಾ ನನ್ನ ಮಗ ಇದೇ ಮಾಡಬೇಕು, ಬಿಸ್ನೆಸ್ ಮಾಡಬೇಕು, ಹಿಂಗೆ ಮಾಡಬೇಕು. ಅವರ ಆಸೆಗಳು ಅಪೂರ್ಣ ಆಗಿ ಅತೃಪ್ತರಾಗಿರ್ತಾರೆ. ಆಗ ಕುಟುಂಬದ ಮೇಲೆ ಒಂದು ಪಿತೃದೋಷ ನೆರಳು ಬೀಳುತ್ತೆ, ಪಿತೃದೋಷ ಸ್ಟಾರ್ಟ್ ಆಗತ್ತೆ. ಶ್ರಾದ್ದ ತರ್ಪಣವನ್ನ ನಿರ್ಲಕ್ಷ್ಯ ಸುಮಾರು ಜನ ಮಾಡ್ತಾರೆ ವೀಕ್ಷಕರೇ, ಸುಮಾರು ಜನ ಮಾಡ್ತಾರೆ. ನಾನು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇರ್ತೀನಿ, ವರ್ಷಕ್ಕೆ ಒಂದ್ಸಲ ಮಾಡಬೇಡಿ, ಎರಡು ಸಲ ಮಾಡಿ. ಶ್ರಾದ್ದ ತರ್ಪಣ ಕಾರ್ಯಗಳನ್ನ ಎರಡು ಸಲ ಮಾಡಿ. ವರ್ಷಾಂತಿಕ ಶ್ರಾದ್ದ ಆಗ್ಬೇಕು, ಅದಾದ್ಮೇಲೆ ಈಗ ಪಿತೃಪಕ್ಷದಲ್ಲಿ ಎರಡನೇ ಸಲನೂ ಆಗ್ಬೇಕು, ಪಕ್ಷ ಆಗ್ಬೇಕು, ಪಕ್ಷದ ಒಂದು ಪಿತೃಪಕ್ಷದ ಒಂದು ಆಗ್ಬೇಕು ಅಂತ ಎರಡು ಸಲ ಆಗ್ಬೇಕು ಅಂತ ಹೇಳಿರ್ತೀನಿ ನಾನು. ಒಂದೇ ವರ್ಷ ಮಾಡ್ತಾರೆ, ವರ್ಷಕ್ಕೆ ಒಂದೇ ಸಲ ಮಾಡ್ತಾರೆ, ಪಿತೃದೋಷವನ್ನು ಮೈ ಮೇಲೆ ಹೇಳ್ಕೊತಾರೆ. ಎರಡನೇದು ಶ್ರಾದ್ದ ತರ್ಪಣ ನಿರ್ಲಕ್ಷ್ಯ ಮಾಡಬಾರ್ದು. ಆಮೇಲೆ ಕುಟುಂಬದ ಪಾಪಕರ್ಮಗಳಿಂದನೂ ಕೂಡ ಪಿತೃದೋಷ ಬರುತ್ತಂತೆ ಸದಸ್ಯರಿಗೆ. ಅಂದರೆ ಕುಟುಂಬದ ಸದಸ್ಯರು ಯಾರಾದರೂ ಕೂಡ ಹಿಂಸಾಚಾರದಲ್ಲಿ ಭಾಗಿಯಾಗಿದ್ರೆ, ಕಳ್ಳತನ ಮಾಡಿದ್ರೆ, ಅನ್ಯಾಯ ಮಾಡಿದ್ರೆ, ಇನ್ನೊಬ್ಬರಿಗೆ ಹಣಕಾಸಿನ ಮೋಸ ಮಾಡಿದ್ರೆ, ನಷ್ಟ ಮಾಡಿದ್ರೆ, ಸುಳ್ಳು ಹೇಳಿದ್ರೆ, ಸ್ತ್ರೀಯರಿಗೆ, ಗುರುಗಳಿಗೆ, ಶಿಶುಗಳಿಗೆ, ಬ್ರಾಹ್ಮಣರಿಗೆ ಹೀಗೆ ಪೀಡನೆ, ಕೆಲವೊಂದು ದೋಷ ಶಾಪಗಳು ಬರುತ್ತೆ. ಸ್ತ್ರೀ ಶಾಪ, ಗುರು ಶಾಪ, ಆಮೇಲೆ ಬ್ರಾಹ್ಮಣ ಶಾಪ, ಸುಮಾರು ಶಾಪಗಳು ಬರುತ್ತೆ. ಅಂಥದ್ರಲ್ಲಿ ಏನಾದ್ರೂ ಭಾಗಿಯಾಗಿದ್ರು ಕೂಡ ಪಿತೃದೋಷ ಬರುತ್ತೆ. ಗ್ರಹಗತಿಗಳ ಸ್ಥಿತಿ ನೋಡಿ, ಜಾತಕದಲ್ಲಿ 9ನೇ ಭಾವದಲ್ಲಿ ಸೂರ್ಯ, ಚಂದ್ರ, ರಾಹು, ಕೇತು ಇತ್ಯಾದಿ ಪಾಪಗ್ರಹಗಳ ದುರ್ಬಲ ಸ್ಥಿತಿ ಅಥವಾ ಗ್ರಹಣ ಯೋಗ ಇದ್ರೂ ಕೂಡ ಪಿತೃದೋಷ ಸೃಷ್ಟಿಯಾಗತ್ತೆ ಅಂತೆ. ಅಂದ್ರೆ ಈಗ ಸೂರ್ಯನ ಜೊತೆಗೆ ರಾಹು ಇರೋದು, ಸೂರ್ಯನ ಜೊತೆಗೆ ಕೇತು ಇರೋದು, ಇಂಥದ್ದೆಲ್ಲ ಆದ್ರೆ ನೋಡ್ಕೋಬೇಕು. ನೀವು ಜಾತಕವನ್ನ ನನ್ನೊಟ್ಟಿಗೆ ಒಂದ್ಸಲ ಪರಿಶೀಲನೆ ಮಾಡಿಸ್ಕೊಳ್ಳಿ. ನಿಮ್ಗೇನಾದ್ರೂ ಜಾತಕದಲ್ಲಿ ಪಿತೃದೋಷ ಇದೆಯಾ ಅಂತ ನಾನು ಕಂಡು ಹಿಡಿದು ಕೊಡ್ತೀನಿ. ಮತ್ತೆ ಪಿತೃದೋಷ ಕಳೆದುಕೊಳ್ಳೋದಕ್ಕೆ ನೀವು ಮನೆಯಲ್ಲೇ ಮಾಡಿಕೊಳ್ಳುವಂತಹ ಕೈಯಾರೆ ಕೆಲವೊಂದು ಸಿಂಪಲ್ ರೆಮಿಡೀಸ್ಗಳನ್ನ ಹೇಳ್ತೀನಿ. ವಾಸ್ತು ತೋರಿಸ್ಕೊಳ್ಳೋದಕ್ಕೆ ಮತ್ತು ಪಿತೃದೋಷ ಕಳೆದುಕೊಳ್ಳೋದಕ್ಕೆ ಒಂದೇ ನಂಬರ್ ಇದೆ ನೋಡಿ. ಈ ಒಂದು ಜಾತಕ ಪರಿಶೀಲನೆ ಮಾಡಿಸ್ಕೋಬೇಕು ಅಂದ್ರೆ ಸುಧೀಂದ್ರ ದೇಶಪಾಂಡೆ ಗುರುಜಿ ನಂದು ಒಂದೇ ನಂಬರ್ ಇದೆ. ಇದಕ್ಕೆ ರಿಕ್ವೆಸ್ಟ್ ಹಾಕಿ ನಿಮ್ಮ ಜಾತಕವನ್ನ ನಾನು ದಶಭುಕ್ತಿಗಳ ಪ್ರಕಾರ ಪರಿಶೀಲನೆ ಮಾಡಿಸ್ಕೊಡ್ತೀನಿ. ಅದು ಅಲ್ಲದೇನೆ ಇದರಲ್ಲಿ ನಿಮಗೆ ಜಾತಕದಲ್ಲಿ ಏನಾದರೂ ಪಿತೃದೋಷ ಇದೆಯಾ ಅಂತ ಕಂಡು ಹಿಡಿದು ಬಿಟ್ಟು ಅದನ್ನ ತೆಗೆಯೋದಕ್ಕೆ ಸಹಾಯ ಸಹಕಾರ ಮಾಡಿಕೊಡ್ತೀನಿ, ರೆಮಿಡೀಸ್ ಕೊಡ್ತೀನಿ. ಮತ್ತೆ ವೀಕ್ಷಕರೇ, ಅದು ಅಲ್ಲದೇನೆ ಕುಟುಂಬದಲ್ಲಿ ಅಕಾಲಿಕ ಮರಣ ಆಗಿದ್ರೆ, ಯಾರಾದರೂ ಸಡನ್ ಡೆತ್ ಆದ್ರೆ, ಆಕ್ಸಿಡೆಂಟ್ಸ್ ಆದ್ರೆ, ಅಥವಾ ಅವರಿಗೆ ಆಸೆ ಇದ್ದುಕೊಂಡು ತೀರ್ಕೊಂಡಿದ್ರೆ, ಈ ರೀತಿ ಆಗಿದ್ರು ಕೂಡ ಪಿತೃದೋಷ ಉಂಟಾಗತ್ತೆ. ಹಾಗಾಗಿ ಆ ಒಂದು ಪಿತೃದೋಷ ಅನ್ನೋದು ಕೇವಲ ಒಂದು ಗ್ರಹಗಳ ಸಂಯೋಗದಿಂದ ಮಾತ್ರ ಅಲ್ಲ, ಸಾಕಷ್ಟು ವಿಷಯ ಇಲ್ಲಿ ಇನ್ವಾಲ್ವ್ಮೆಂಟ್ ಆಗಿರುತ್ತೆ.
ಅದನ್ನ ಪಿತೃದೋಷ ಇನ್ನೂ ಕೂಡ ನಾವು ಇನ್ಡೆಪ್ತ್ ಆಗಿ ನೋಡ್ಲಿಕ್ಕಾಗಿ ಇನ್ನೂ ಒಂದೆರಡು ಪಾಯಿಂಟ್ಸ್ ಇದೆ, ಅದನ್ನು ಕೂಡ ಹೇಳ್ಬಿಡ್ತೀನಿ. ಹಾಗಾದ್ರೆ ಈ ಪಿತೃದೋಷ ಅನ್ನೋದೊಂದು ಬಂತು ಅಂತಂದ್ರೆ ಯಾವ ಘಟನೆಗಳು ನಿಮ್ಮ ಜೀವನದಲ್ಲಿ ಪದೇ ಪದೇ ನಡೀತಾ ಇರುತ್ತೆ. ಓ ಹೌದು ಗುರುಗಳೇ, ನೀವ್ ಹೇಳ್ತಾ ಇರೋದು ಕರೆಕ್ಟು, ನನ್ನ ಜೀವನದಲ್ಲೂ ಹಿಂಗೆ ಆಗ್ತಾ ಇದೆ, ಪಿತೃದೋಷ ಇದೆ, ಹಾಗಾದ್ರೆ ಅದನ್ನ ನಾನು ನಿವಾರಣೆ ಮಾಡ್ಕೋತೀನಿ, ನಿಮ್ಮ ಹತ್ರ ಜಾತಕ ಪರಿಶೀಲನೆ ಮಾಡಿಸ್ಕೋತೀನಿ, ಮುಂದಿನ ದಿನಗಳಲ್ಲಿ ಬರುವಂತಹ ಲೈವ್ಗಳನ್ನ ನೋಡ್ತೀನಿ, ಅದರಲ್ಲಿ ರೆಮಿಡಿ ಕೊಡ್ತೀರಾ, ಅದನ್ನ ಮಾಡ್ಕೋತೀನಿ ಅಂತ ಹೇಳ್ತೀರಾ. ಹಾಗಾದ್ರೆ ಈ ಪಿತೃದೋಷ ಅನ್ನುವುದು ನೋಡಿ, ವಿಶೇಷವಾಗಿ ನಾನಾಗ್ಲೇ ಹೇಳಿದೆ, 9ನೇ ಮನೆಯಲ್ಲಿ ಜಾತಕದಲ್ಲಿ ಚೆಕ್ ಮಾಡ್ಕೊಳ್ಳಿ, ಸೂರ್ಯ ಚಂದ್ರ ರಾಹು ಕೇತು, ಹೀಗೆ ಸೂರ್ಯನ ಜೊತೆಗೆ ರಾಹು, ಚಂದ್ರನ ಜೊತೆಗೆ ಕೇತು, ಈ ರೀತಿಯಾದಂತಹ ರಾಹು ಕೇತು ಪಾಪಗ್ರಹಗಳು ಸೂರ್ಯ ಚಂದ್ರನ ಜೊತೆಗೆ ಸ್ಥಿತವಾಗಿದ್ರೆ ಅದನ್ನ ನಾವು ಡೆಫಿನೆಟ್ಲಿ ಆನ್ಸೆಸ್ಟರ್ ಪೂರ್ವಜರ ಮನೆ ಅಂತ ಹೇಳ್ತೀವಿ. 9ನೇ ಮನೆ, 9ನೇ ಭಾವವನ್ನ ಅಲ್ಲಿ ಪಿತೃದೋಷ ಉಂಟಾಗೇ ಆಗತ್ತೆ. ಹಾಗೆ ಯಾವ ಘಟನೆಗಳು ಪದೇ ಪದೇ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಯಾರಿಗೆ ಯಾವ ಮನೆಯಲ್ಲಿ ಪಿತೃದೋಷ ಇದೆ ಸದಸ್ಯರಿಗೆ ರಿಪಿಟೇಟಿವ್ಲಿ ಹೆಲ್ತ್ ಇಶ್ಯೂಸ್ ಬರುತ್ತೆ, ಆರೋಗ್ಯದ ಸಮಸ್ಯೆ ಬರುತ್ತೆ. ಖಂಡಿತವಾಗಿ ಒಬ್ಬರಾದ್ಮೇಲೆ ಒಬ್ರು ಆರೋಗ್ಯ ತಪ್ಪುತ್ತಿರ್ತಾರೆ. ಹಿಂಗ ಹಾಸ್ಪಿಟಲ್ಗೆ ಹೋದ್ರು, ಗುಣ ಮಾಡ್ಕೊಂಡ್ರು, ಬಂದ್ರು, ಮತ್ತೆ ಇನ್ನೊಬ್ರು ಮಲಗಿದ್ರು. ಪಿತೃಗಳು ಅಲರ್ಟ್ ಮಾಡ್ತಾ ಇರ್ತಾರೆ ಪಿತೃದೋಷದ, ನೋಡಿ ನೀವು ನಮ್ ಕಡೆ ನೋಡಿಲ್ಲ, ವರ್ಷಾಂತಿಕ ಶ್ರಾದ್ದ ಮಾಡಿಲ್ಲ, ಪಕ್ಷಮಾಸದಲ್ಲಿ ನಮ್ಮನ್ನ ನೀವು ತಿರುಗಿ ನೋಡಿಲ್ಲ ಅಂತ ಹೇಳಿ ಆರೋಗ್ಯದ ಸಮಸ್ಯೆಗಳನ್ನ ಕೊಡುವ ಮುಖಾಂತರ ಅಲರ್ಟ್ ಮಾಡ್ತಾ ಇರ್ತಾರೆ. ಇನ್ನ ನೆಕ್ಸ್ಟ್ ಡಿಲೇಸ್ ಇನ್ ಮ್ಯಾರೇಜಸ್ ಅಂತಂದ್ರೆ ಮದುವೆಯಲ್ಲಿ ವಿಳಂಬ ಮಾಡ್ತಾ ಇರ್ತಾರೆ. ಗಂಡು ಹೆಣ್ಣು ಸೆಟ್ ಆಗೋದಕ್ಕೆ ಬಿಡದೇ ಇಲ್ಲ. ಪ್ರಬಲ ಪ್ರಬಲ ಪ್ರಬಲ. ನೀವು ಅನ್ಕೋಬೇಕು, ಯಾರ ಮನೆಯಲ್ಲಿ ಈ ಒಂದು ಮದುವೆಗೆ ಗಂಡು ಹೆಣ್ಣು ಸೆಟ್ ಆಗ್ತಾ ಇಲ್ವೋ, ಸಂತಾನ ಪ್ರಾಪ್ತಿ ಆಗ್ತಾ ಇಲ್ವೋ, ಪ್ರಬಲವಾದಂತ ಪಿತೃದೋಷ, ಅದನ್ನ ಅಲರ್ಟ್ ಮಾಡ್ಕೊಳ್ಳಿ, ವರ್ಷಾಂತಿಕ ಶ್ರಾದ್ದ ಮಾಡ್ಕೊಳ್ಳಿ, ಸಾಂವತ್ಸರಿಕ ಶ್ರಾದ್ದ ಮಾಡ್ಕೊಳ್ಳಿ, ವಾರ್ಷಾಂತಿಕ ಶ್ರಾದ್ದ ಮಾಡ್ಕೊಳ್ಳಿ, ಸಾಂವತ್ಸರಿಕ ವರ್ಷಾಂತಿಕ ಪಿತೃಪಕ್ಷದಲ್ಲಿ ಬರುವಂತ ಶ್ರಾದ್ದ ಮಾಡ್ಕೊಳ್ಳಿ. ಇದರಿಂದ ಮ್ಯಾರೇಜಸ್ಗಳು ಬೇಗ ಸೆಟ್ ಆಗುತ್ತೆ, ಸಂತಾನ ಪ್ರಾಪ್ತಿ ಆಗುವಂತ ಸಾಧ್ಯತೆ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಹಾಗಾಗಿ ಪಿತೃದೋಷ ಎಲ್ಲಿರುತ್ತೋ ಅಲ್ಲಿ, ಯಾವ ಮನೆಯಲ್ಲಿರುತ್ತೋ ಮದುವೆ ಸೆಟ್ ಆಗಲ್ಲ, ಸಂತಾನ ಪ್ರಾಪ್ತಿ ಆಗೋದಕ್ಕೆ ವಿಳಂಬ ಆಗತ್ತೆ. ಅದೇ ರೀತಿ ಆ ಮನೆಯಲ್ಲಿ ಅನ್ನ್ಯಾಚುರಲ್ ಡೆತ್ಸ್ಗಳಾಗತ್ತೆ, ಅನ್ಯಾಚುರಲ್ ಒಂದು ಅಸಹಜ ಸಾವುಗಳಾಗತ್ತೆ. ಅಂದ್ರೆ ಈಗ ಆತ್ಮಹತ್ಯೆಗೆ ಶರಣಾಗುವಂಥದ್ದು, ನೀರಿನಲ್ಲಿ ಮುಳುಗಿ ಸಾಯುವಂಥದ್ದು, ಅಪಘಾತದಲ್ಲಿ ಸಾಯುವಂಥದ್ದು, ಇಂಥದ್ದನ್ನೆಲ್ಲ ಪಿತೃದೋಷ ಅದು ತೋರಿಸುತ್ತೆ. ಅದೇ ರೀತಿ ಮೆಂಟಲ್ ಸ್ಟ್ರೆಸ್ ಇರುತ್ತೆ, ಡಿಸ್ಟರ್ಬೆನ್ಸ್ ಇರುತ್ತೆ, ತುಂಬಾ ಆ ವ್ಯಕ್ತಿ ಒಂದು ರೀತಿ ಆಂಗ್ಸೈಟಿ, ಡಿಪ್ರೆಷನ್, ಅವರೆಲ್ಲ ಇದನ್ನ ತಗೋತಾ ಇರ್ತಾರೆ, ಮೆಡಿಸಿನ್ಸ್ಗಳನ್ನ ಇದನ್ನ ತಗೋತಾ ಇರ್ತಾರೆ. ಆದ್ರೂ ಕೂಡ ಅವ್ರಿಗೊಂಥರ ತಳಮಳ, ನಿಂತಲ್ಲಿ ನಿಲ್ಲಕ್ಕಾಗಲ್ಲ, ಕೂತಲ್ಲಿ ಕೂರಕ್ಕಾಗಲ್ಲ. ವಿಶೇಷವಾಗಿ ಅವರಿಗೆ ಒಂದು ರೀತಿಯ ಯಾರೋ ಪಕ್ಕದಲ್ಲಿ ಕೂತಿದ್ದಾರೆ, ಏನೋ ಮಾತಾಡ್ತಾ ಇದ್ದಾರೆ, ನನಗೇನೋ ಹಿಂಸೆ ಆಗ್ತಾ ಇದೆ, ಈ ರೀತಿಯಾದಂತಹ ಒಂದು ಅನ್ಈಸಿನೆಸ್ ಇರುತ್ತೆ. ಇದಕ್ಕೆ ಒಂದು ಪ್ರಬಲ ವಸ್ತುವನ್ನ ತೋರಿಸ್ತೀನಿ. ಮತ್ತೆ ಇನ್ನ ಪಿತೃದೋಷ ಇದ್ದವರಿಗೆ ಯಾವ ರೀತಿಯ ಆರ್ಥಿಕ ನಷ್ಟಗಳಾಗುತ್ತೆ ಅನ್ನೋದನ್ನು ಕೂಡ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಒಂದು ವಸ್ತುವನ್ನು ತೋರಿಸ್ಬಿಡ್ತೀನಿ ವೀಕ್ಷಕರೇ. ನೋಡಿ, ಯಾರಿಗೆ ಪಿತೃದೋಷ ಕಾಡ್ತಾ ಇದೆ ಅವರಿಗೆ ಕೆಲವೊಂದು ರೆಮಿಡಿ ಬರುತ್ತೆ, ಅದನ್ನು ಕೂಡ ಹೇಳ್ಕೊಡ್ತೀನಿ. ಮುಂದಿನ ದಿವಸದಲ್ಲಿ ಜಾತಕ ಪರಿಶೀಲನೆ ಮಾಡ್ಕೊಳ್ಳಿ. ಅದರ ಜೊತೆಗೆ ಒಂದು ಪ್ರಬಲವಾದಂತಹ ವಸ್ತು ನೋಡಿ, ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಅಂತ ಬರುತ್ತೆ. ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ದೇವಿಯಿಂದ ನಿರ್ಮಾಣ ಆದಂತಹ ವಸ್ತು. ಯಾರಿಗೆ ಪಾಪ ಮದುವೆ ಸೆಟ್ ಆಗ್ತಾ ಇಲ್ಲ, ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ, ಇದನ್ನ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಸಿದ್ಧಿ ಮಾಡಿ ಕೊಡ್ತೀವಿ. ಜೀತ್ ಮೀಡಿಯಾದಲ್ಲಿ ತರಿಸಿ, ಮನೆಗೆ ತರಿಸಿ ಪೂಜೆ ಮಾಡೋದಕ್ಕೆ ಶುರು ಮಾಡಿ. ಇದ್ರ ಮುಂದೆ ತಾಮ್ರದ ಚೊಂಬಿನಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ತಾಮ್ರದ ಚೊಂಬಿನಲ್ಲಿ ನೀರಿಟ್ಟು ಪೂರ್ತಿ ಇದರ ವೈಬ್ರೇಷನ್ ಆ ನೀರಿಗೆ ಬಂದಿರುತ್ತೆ. ಸಾಯಂಕಾಲ ಸೂರ್ಯಾಸ್ತ ಆದ್ಮೇಲೆ ಆ ಚೊಂಬನ್ನ ದೇವ್ರ ಮನೆಯಿಂದ ಎತ್ಕೊಂಡು ಅವರು ನೀರನ್ನ ಕುಡಿಯೋದ್ರಿಂದ ಬೇಗ ಬೇಗ ಅವರಿಗೆ ಮದುವೆ ಸೆಟ್ ಆಗುವಂಥದ್ದು, ಸಂತಾನ ಪ್ರಾಪ್ತಿಯಾಗುವಂಥದ್ದು, ಪ್ರಬಲ ಪಿತೃದೋಷ ಹೊರಟು ಹೋಗುವಂಥದ್ದು ಎಲ್ಲ ವ್ಯವಸ್ಥೆ ಆಗುತ್ತೆ. ಹಾಗಾಗಿ ದಯಮಾಡಿ ಹೇಗೂ pitru paksha ನಡೀತಾ ಇದೆ, ಈಗ 8ನೇ ತಾರೀಕಿಂದ ಶುರುವಾಗುತ್ತೆ. ಹಾಗಾಗಿ ತರಿಸ್ಕೊಳ್ಳಿ. ಇದು ನಿಮಗೆ ಬುಕ್ ಆಗಿ 30ರಿಂದ 45, 50 ದಿವಸಗಳ ನಂತರ ಹೋಮ ಸಿದ್ಧಿಯಾಗೆ ಬರುತ್ತೆ, ಆಯ್ತಾ? ಪೂಜೆ ಮಾಡಿ ನಾವು ಕಳಿಸ್ತೀವಿ. ಆದ್ರೆ ಪಿತೃಪಕ್ಷದಲ್ಲಿ ಇದನ್ನ ನೀವು ಬುಕ್ ಮಾಡ್ಕೊಂಡ್ರಿ ಅಂತಂದ್ರೆ ನಿಮಗೆ ಪಿತೃದೋಷ ನಿಮಗೆ ಇಮ್ಮಿಡಿಯೇಟ್ಲಿ ರಿಸಾಲ್ವ್ ಆಗುವಂಥದ್ದು ಬುಕ್ ಮಾಡ್ಕೊಂಡ್ಮೇಲೆನೆ ನಿಮಗೆ ಅನುಭವಕ್ಕೆ ಬರುತ್ತೆ. ಇದನ್ನ ಕೇವಲ ಪಿತೃಪಕ್ಷದ ಮಾತ್ರ ಬುಕ್ ಮಾಡ್ಕೋಬೇಕು ಅಂತಲ್ಲ, ಸದಾ ಯಾವ ದಿವಸ ತಿಥಿ ನಕ್ಷತ್ರ ಗಳಿಗೆ ಕರ್ಣ ಯೋಗ ಏನು ನೋಡದೆ ಯಾವಾಗಾದ್ರೂ ಬುಕ್ ಮಾಡ್ಕೋಬಹುದು. ಇದನ್ನ ಬುಕ್ ಮಾಡ್ಕೊಂಡ್ರೆ ಸಾಕು, ನಮ್ಮ ಜೀವನದಲ್ಲಿ ಸಾಲ ಅನ್ನೋದು ತೀರೋದಕ್ಕೆ ಶುರು ಮಾಡುತ್ತೆ, ಸೋಲು ಅನ್ನೋದು ಹೊರಟು ಹೋಗುತ್ತೆ, ಮನೆಯಲ್ಲಿ ಮಂಗಳ ಕಾರ್ಯ, ಸಂತಾನ ಪ್ರಾಪ್ತಿ, ಮತ್ತೊಂದು ಮಗದೊಂದು ಎಲ್ಲವೂ ಶುಭ ಆಗತ್ತೆ. ನೀವು ಕೈ ಹಾಕಿದ ಕೆಲಸದಲ್ಲಿ ಎಲ್ಲ ಗೆಲುವು. ಈ ಪ್ರಬಲವಾದಂತಹ ಒಂದು ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಜೀತ್ ಮೀಡಿಯಾದಲ್ಲಿ ಸಿಗ್ತಾ ಇದೆ ವೀಕ್ಷಕರ. ಇನ್ನೊಂದು ವಿಶೇಷ ಮಾಹಿತಿ ಏನು ಅಂದ್ರೆ, ಇದು ತುಂಬಾ ಅದೃಷ್ಟವಂತರಿಗೆ ಮಾತ್ರ ಸಿಗುತ್ತೆ. ನಾವು ಬುಕ್ ಮಾಡ್ತೀವಿ ಗುರುಗಳೇ, ದುಡ್ಡು ಕೊಡಕ್ ರೆಡಿ ಇದೀವಿ ಅಂದ್ರೂ ಸಿಗಲ್ಲ. ಯಾಕೆಂದ್ರೆ ಇದು ಮನಸ್ಸು ಮಾಡಬೇಕು. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಮನಸ್ಸು ಮಾಡಿ ಯಾರ ಮನೆಗೆ ಹೋಗ್ಬೇಕು ಅವ್ರ ಮನೆಗೆ ಮಾತ್ರ ಹೋಗುತ್ತೆ. ಹಾಗಾಗಿ ತುಂಬಾ ವಿರಳ ಸ್ಟಾಕ್ಗಳಿರೋದ್ರಿಂದ ಈಗಲೇ ಬುಕ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ನೋಡಿ, ಪಿತೃದೋಷ ಕಳೆದು ಹಾಕತ್ತಂತೆ. ಇದು ಇತ್ತು ಅಂತಂದ್ರೆ, ಗುರುಗಳೇ ಲಾಸ್ಟ್ ಇಯರ್ ನಮ್ಮ ಮನೇಲಿ ಪಿತೃದೋಷ ಇತ್ತು, ಇದು ಮನೆಗೆ ಬಂದ್ಮೇಲೆ ಪಿತೃದೋಷ ಹೊರಟೋಯ್ತು, ಎಲ್ಲ ಕೆಲಸ ಆಗೋದಕ್ಕೆ ಶುರು ಮಾಡಿದೆ ಅಂತ ನೀವೇ ಕಮೆಂಟ್ ಮಾಡ್ತೀರಾ. ಹಾಗಾಗಿ ಈ ಒಂದು ಲಕ್ಷ್ಮೀ ಶ್ರೀಚಕ್ರ ಯಂತ್ರ ತರಿಸ್ಕೊಳ್ಳೋದಕ್ಕೆ ಇಲ್ಲಿ ನಂಬರ್ ಕಾಣಿಸ್ತಾ ಇದೆ, ಇದು ಅಧಿಕೃತ ನಂಬರ್. ಇದಕ್ಕೆ ತಾವು ಈಗಲೇ ವಾಟ್ಸಪ್ ಮೆಸೇಜ್ ಹಾಕಿ ಕರೆ ಮಾಡೋದು ಬೇಡ. ನಮಗೆ ಗುರುಗಳು live ಅಲ್ಲಿ ತೋರಿಸಿದಂತ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಕಳಿಸ್ಕೊಡಿ ಅಂತ ಹೇಳಿ ನಾವು ನಿಮಗೆ 30ರಿಂದ 45 ದಿವಸ ಅಥವಾ 50 ದಿವಸ ನಿಮ್ಮ ಹೆಸರಲ್ಲಿ ಪೂಜೆಯಾಗಿಟ್ಟು ಕಳಿಸ್ಕೊಡೋದಕ್ಕೆ ಸಹಾಯ ಸಹಕಾರ ಕೊಡುತ್ತೆ ನಮ್ಮ ತಂಡ. ಶ್ರೀಚಕ್ರ ಬುಕ್ ಮಾಡ್ಕೊಳ್ಳೋದಕ್ಕೆ ಅಧಿಕೃತ ನಂಬರ್ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ ವೀಕ್ಷಕರೇ.
ನಾನು ಹೇಳ್ತಾ ಇದ್ದೆ, ಪಿತೃದೋಷದಿಂದ ಆರ್ಥಿಕವಾಗಿ ಯಾವ ರೀತಿ ನಷ್ಟ ಮಾಡಿಸುತ್ತೆ ಅಂತಂದ್ರೆ, ಪಿತೃದೋಷ ಇತ್ತು ಅಂತಂದ್ರೆ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಇರೋದಿಲ್ಲ. ಕೈಯಲ್ಲಿ ದುಡಿದ ದುಡ್ಡು ಹಿಂಗ್ ಬರುತ್ತೆ, ಹಿಂಗ್ ಹೋಗುತ್ತೆ, ಸದಾ ಹಣಕಾಸಿನ ನಷ್ಟ ಆಗ್ತಾ ಇರುತ್ತೆ. ಮನೆಯಲ್ಲಿ ವಸ್ತುಗಳು ಕೆಡ್ತಾ ಇರುತ್ತೆ, ಮನೆ ರಿನೋವೇಷನ್ ಮಾಡಿಸ್ತಾನೆ ಇರಬೇಕು. ಒಂದು ಮನೆ ರಿನೋವೇಷನ್ ಮಾಡಿಸಿದ್ರಿ, ಏನೋ ಮತ್ತೊಂದು ಅಡುಗೆ ಮನೆಯಲ್ಲಿ ಒಂದು ರಿನೋವೇಷನ್ ವರ್ಕ್ ಬಂತು, ಗಾಡಿ ರಿಪೇರಿಗೆ ಬಂತು, ಗಾಡಿ ರಿಪೇರಿ ಮಾಡಿಸಿದ್ರಿ, ಮತ್ತೊಂದೇನೋ ವಸ್ತು ಕೆಟ್ಟ ಹೋಯ್ತು. ಈ ರೀತಿಯಾಗಿ ಬರೀ ಉಪಕರಣಗಳ ರಿಪೇರಿ ಮಾಡಿಸೋದಕ್ಕೆ ಜಾಸ್ತಿ ಖರ್ಚುಗಳು ಬರ್ತಾ ಇರುತ್ತೆ, ಹಣಕಾಸು ಅಲ್ಲಿ ನಷ್ಟ ಆಗ್ತಾ ಇರುತ್ತೆ. ನಿಮ್ಗೆ ಗೊತ್ತಾಗಿರಲ್ಲ ಯಾಕೆ ಹೀಗಾಗ್ತಾ ಇದೆ ಅಂತ. ಎಲೆಕ್ಟ್ರಿಕ್ ಐಟಮ್ ಕೆಟ್ಟು ರಿಪೇರಿ ಮಾಡಿಸಿದ್ರಿ, ಗಾಡಿ ಕೆಟ್ಟ ಹೋಗುತ್ತೆ. ಗಾಡಿ ಆಯ್ತು, ಗಾಡಿ ಸರಿ ಮಾಡಿಸಿದ್ರಿ, ಮತ್ತೆ ಇನ್ನೇನೋ ಮನೆಯಲ್ಲಿ ಏನೋ ಕೆಟ್ಟ ಹೋಗುತ್ತೆ, ಏನೋ ಮೇಲಿಂದ ಬಿದ್ದು ಟೈಲ್ಸ್ ಹೊಡೆದೋಗುತ್ತೆ, ಟೈಲ್ಸ್ ಹಾಕ್ಸಿದ್ರಿ, ಈ ತರದ ಒಂದು ಅವಘಡಗಳಾಗ್ತಾ ಇರುತ್ತೆ. ಅದೇ ರೀತಿ ಕರಿಯರ್ನಲ್ಲಿ ಸ್ಟೆಬಿಲಿಟಿ ಇರೋದಿಲ್ಲ. ಉದ್ಯೋಗ 4 ತಿಂಗಳು ಇಲ್ಲಿ ಕೆಲಸ ಮಾಡ್ತೀರಿ, ಬಿಟ್ಟು ಮತ್ತೆ ಇನ್ನೊಂದು 4 ತಿಂಗಳು ಕೆಲಸ ಮಾಡ್ತೀರಿ, ಅಥವಾ ಕೆಲಸಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ಮನೇಲಿ ಕೂತ್ಕೊಂಡ್ರೆ ವರ್ಷಾನ್ಗಟ್ಲೆ ಕೆಲಸನೇ ಸಿಗಲ್ಲ. ಅವರು ಪಿತೃಗಳು ಮೇಜರ್, ನಾವೇನೋ ಹೇಳ್ತಾರಲ್ಲ, ಮೂಗ್ ಹಿಡಿದ್ರೆ ಬಾಯಿ ತೆಗಿತಾರೆ ಅಂತ ಹೇಳಿ, ಕೆಲಸ, ಕಾರ್ಯ, ವ್ಯಾಪಾರ, ಸಂತಾನ ಪ್ರಾಪ್ತಿ, ಮದುವೆ ಮೇಜರ್ ಇದಕ್ಕೆ ಕೈ ಹಿಡಿತಾರೆ. ಆಗ ಕೈಯೆಲ್ಲ ಮೂಗ್ ಹಿಡಿತಾರೆ, ಅವಾಗ ನಾವು ಬಾಯಿ ತೆಗಿಲೇಬೇಕು. ಮೇಜರ್ ಅವರು ಪಿತೃದೋಷ ಏಟ್ ಕೊಡೋದು, ನಿಮ್ಮ ಮದುವೆ ಸೆಟ್ ಆಗಲ್ಲ, ಸಂತಾನ ಪ್ರಾಪ್ತಿ ಆಗಲ್ಲ, ಕೆಲಸ ಕಾರ್ಯ ಡೌನ್ ಆಗುತ್ತೆ, ಹಣಕಾಸಿನ ಸಾಲ ಮೇಜರ್ ಇಶ್ಯೂಸ್ ಆಗುತ್ತೆ ಇದರಿಂದ. ಅದೇ ರೀತಿ ಪ್ರಾಪರ್ಟಿ ಡಿಸ್ಪ್ಯೂಟ್ ಬರುತ್ತೆ, ನಿಮಗೆ ಪೂರ್ವಜರ ಆಸ್ತಿ ದಕ್ಕದೇ ಇರೋ ತರ ಮಾಡ್ಬಿಡ್ತಾರೆ, ಬರೋದೇ ಇಲ್ಲ, ಪೂರ್ವಜರ ಆಸ್ತಿ ನಿಮ್ಮ ಹೆಸರಿಗೆ ಆಗೋದೇ ಇಲ್ಲ, ಅದೇ ತರ ಮಾಡ್ತಾರೆ. ಮತ್ತೆ ಕನಸಿನಲ್ಲಿ ಬಂದು ಇಂಡಿಕೇಶನ್ ಕೊಡ್ತಾ ಇರ್ತಾರೆ, ಕನಸಿನಲ್ಲಿ ಸತ್ತವರು ಪದೇ ಪದೇ ಬರ್ತಾ ಇರ್ತಾರೆ. ಇದರ ಅರ್ಥ ಏನು ಅಂದ್ರೆ ಪಿತೃದೋಷ ಇದೆ, ಅವರಿಗೆ ಶಾಂತಿ ಮಾಡಬೇಕು, ಸಾಂವತ್ಸರಿಕ ಹಾಗೂ ವರ್ಷಾಂತಿಕ ಶ್ರಾದ್ದ ಮಾಡಬೇಕು, ಪಕ್ಷದಲ್ಲಿ ಶ್ರಾದ್ದ ಮಾಡಬೇಕು ಅಂತ ಹೇಳಿ ಅದರ ಸೂಚನೆ. ಶ್ರಾದ್ದ ನೆಗ್ಲೆಕ್ಟ್ ಮಾಡಿದ್ದೀರಾ, ತಿಥಿ ಮಾಡಿಲ್ಲ, ಶ್ರಾದ್ದ ಮಾಡಿಲ್ಲ ಅನ್ನೋದನ್ನ ಅವರು ಚುಚ್ಚಿ ಚುಚ್ಚಿ ಒಂದು ಕನಸಿನಲ್ಲಿ ಸೂಚಿಸ್ತಾ ಇರ್ತಾರೆ. ಅದೇ ರೀತಿ ನಿಮಗೆ ಒಂದು ದುರಾದೃಷ್ಟ ಪದೇ ಪದೇ ಕಾಡ್ತಾ ಇರುತ್ತೆ. ಕೈಗೆ ಬಂದ ತುತ್ತು ಬಾಯಿಗೆ ಬರಲ್ಲ. ಬೇರೆಯವರು ಕಷ್ಟ ಪಡ್ತಾ ಇದ್ರು ಅವ್ರ ಜೀವನದಲ್ಲಿ ಸುಖ ಸಿಗ್ತಾ ಇದೆಯಪ್ಪ, ನಾನ್ ಮಾತ್ರ ಹಗಲು ರಾತ್ರಿ ಕಷ್ಟ ಪಡ್ತಾ ಇದ್ದೀನಿ, ನನಗೆ ಏಳ್ಗೆನೇ ಇಲ್ಲ, ಯಾಕೆ? ಪಿತೃದೋಷ ಇದು ನಿಮಗೆ ಕಾಡ್ತಾ ಇರುತ್ತೆ. ಇಂತಹ ಸಾಕಷ್ಟು ಸಿಂಪ್ಟಮ್ಸ್ ಇರುತ್ತೆ ವೀಕ್ಷಕರೇ. ಮುಂದೆ ಬರುವಂತಹ ದಿನಗಳಲ್ಲಿ ಹೇಗೋ 14 ದಿನ ಪಕ್ಷಮಾಸ ಇದೆ, ಪಿತೃಪಕ್ಷ ನಡೀತಾ ಇರುತ್ತೆ. ಅದಕ್ಕೆ ನಾವು ಒಂದೊಂದು ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡು ಹಿಡಿತಾ ಹೋಗೋಣ, ಕೊಡ್ತಾ ಹೋಗ್ತೀನಿ, ಮಿಸ್ ಮಾಡದೆ. ಇನ್ನು ಪಿತೃಪಕ್ಷದ ಬಗ್ಗೆ ಸಾಕಷ್ಟು ರೆಮಿಡೀಸ್ಗಳಿರುತ್ತೆ, ನೀವು ಮನೆಯಲ್ಲೇ ಫಾಲೋ ಮಾಡ್ಕೊಳ್ಳಿ. ನೀವು ಊಹೆ ಕೂಡ ಮಾಡದ ಅದ್ಭುತವಾದಂತಹ ಔಟ್ ಆಫ್ ಬಾಕ್ಸ್ ಹಾಗೂ ಪ್ರಬಲ, ನೋಡೋದಕ್ಕೆ ಸರಳ ಅನ್ಸಿದ್ರು ಕೂಡ ವಂಡರ್ಫುಲ್ ರೆಮಿಡಿ ತಂದು ಕೊಡ್ತೀನಿ. ಹೋದ ವರ್ಷ ಆಚೆ ವರ್ಷ ಎಲ್ಲ ಪಿತೃಪಕ್ಷಕ್ಕೆ ರೆಮಿಡಿ ಕೊಟ್ಟಿದ್ದೆ ವೀಕ್ಷಕರೇ. ಅದನ್ನ ಮಾಡಿಕೊಂಡು ಕೇವಲ 14 ದಿವಸ ಪಿತೃಪಕ್ಷ ಮುಗಿಯೋಷ್ಟ್ರೊಳಗಡೆ ರಿಸಲ್ಟ್ ಕಂಡ್ಕೊಂಡವರಿದ್ದಾರೆ. ಪಿತೃಪಕ್ಷ ಮುಗಿಯೋಷ್ಟ್ರೊಳಗಡೆ ಮದುವೆ ಸೆಟ್ ಆಗಿದ್ದಿದೆ, ಸಂತಾನ ಪ್ರಾಪ್ತಿಗೆ ಶುಭ ಸಮಾಚಾರ ಬಂದಿದ್ದಿದೆ, ಹಣಕಾಸಿಗೆ ಸಾಲಗಳನ್ನ ತೀರಿಸುವಂತಹ ವ್ಯವಸ್ಥೆ ಮಾಡ್ಕೊಂಡವರಿದ್ದಾರೆ.
ಬ್ಯೂಟಿಫುಲ್ ರೆಮಿಡಿ ಕೊಡ್ತೀನಿ ನಿಮಗೆ, ಪವರ್ಫುಲ್ ರೆಮಿಡಿ ಕೊಡ್ತೀನಿ, ಕಾಯ್ತಾ ಇರಿ. ಪಿತೃಪಕ್ಷದ ಅದ್ಭುತ ರೆಮಿಡಿಗಳು ಬರ್ಲಿಕ್ಕಿದೆ ಈ ಕಾರ್ಯಕ್ರಮದಲ್ಲಿ. ವೀಕ್ಷಕರೇ, ಈ ಸಂಚಿಕೆಯನ್ನ ನಿಮ್ಮೊಟ್ಟಿಗೆ ಇಟ್ಕೊಳ್ಳಾರ್ದೆ ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಇದು ಸಾಮಾನ್ಯ ಸಂಚಿಕೆ ಅಲ್ಲ, ಜೀವನವನ್ನ ಬದಲಿಸುವಂತ ಸಂಚಿಕೆ. ಪಿತೃದೋಷ ಯಾಕಾಗಿ ಬರುತ್ತೆ, ಪಿತೃದೋಷ ಬಂದ್ರೆ ಯಾವೆಲ್ಲ ಸಿಂಪ್ಟಮ್ಸ್ ಒಂದು ಲಕ್ಷಣಗಳು ಕಾಣಿಸುತ್ತೆ ಅನ್ನೋದನ್ನ ವಿವರಿಸಿ ಹೇಳಿದ್ದೀನಿ. ಈಗಲೇ ಈ ಸಂಚಿಕೆಯನ್ನ ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ ಅಂತ ಹೇಳಿ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ನಾಳೆ ಸಂಜೆ 7:30ಕ್ಕೆ ಮತ್ತೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಜೀತ್ ಮೀಡಿಯಾ ದಾರಿದೀಪ ಕಾರ್ಯಕ್ರಮದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.